ಎಲ್ರಿಗೂ ನಮಸ್ಕಾರ. ನಮ್ಮ ಬಿಜಾಪುರದ ಸಿದ್ದೇಶ್ವರಪ್ಪರು ಒಂದು ಮಾತು ಹೇಳ್ತಿದ್ರು, ಈ ಜಗತ್ನಾಗ ಒಳ್ಳೆಯದನ್ನೆಲ್ಲ ಹೇಳಿ ಮುಗಿದ್ಬಿಟ್ಟದಂತ, ಇನ್ನೇನಾರೇ ಉಳ್ದಿದ್ರ ಅದರ ಆಚರಣೆ ಮಾತ್ರ ಅಂತ. ಈ ಒಳ್ಳೆ ಮಾತಿನಿಂದ ಇವತ್ತಿನ ಈ ವಿಡಿಯೋನ ಆರಂಭ ಮಾಡೋಣಂತ. ಏನಿಲ್ಲ, ಇಷ್ಟು ದಿನ ಹೇಳ್ಕೊಂತ ಬಂದಿನಲ್ಲ, ಶ್ರಾವಣ ವಚನ ವಾಚನ 2024 ನಾವು ಕೇಳೀವಿ. ಅದ್ರ ಬಗ್ಗೆ ಒಂದು ಸಣ್ಣ ಕಾಂಟೆಸ್ಟ್ ಇಡುವ ನನ್ನ ಮೊದಲ ಪ್ರಯತ್ನ. ಇದಕ್ಕೆ ನಿಮ್ಮ ಪ್ರೋತ್ಸಾಹ ಪ್ರೀತಿ ಇರ್ತದ ಅನ್ನೋ ನಂಬಿಕೆ ಮೇಲೆ ಈ ಕಾಂಟೆಸ್ಟ್ ನಡೆಸ್ಲಿಕತ್ತೀನಿ. ವಿಡಿಯೋನ ಕೊನೆ ತನಕ ನೋಡ್ರಿ, ನಿಮ್ಮ ಬೆಂಬಲವನ್ನ ನನಗ ನೀಡ್ರಿ. ನೇರವಾಗಿ ವಿಷಯಕ್ಕೆ ಬರೋಣಂತ. ಒಟ್ಟು ಶ್ರಾವಣದ ಮೊದಲ ದಿನದಿಂದ ಹಿಡ್ಕೊಂಡು ಕೊನೆ ದಿನದ ತನಕ ದಿನಾಲೂ ಒಂದೊಂದು ವಚನವನ್ನ ವಾಚಿಸಿ ನನ್ನ ತಿಳುವಳಿಕೆಯ ಮಟ್ಟಕ್ಕೆ ತಿಳಿದಷ್ಟು ಅರ್ಥೈಸುವ ಪ್ರಯತ್ನ ಮಾಡೇನಿ. ಇದನ್ನ ನೀವು ಬಹಳ ಪ್ರೀತಿಪೂರ್ವಕವಾಗಿ ಸ್ವೀಕರಿಸಿ ಕೇಳಿ ನನಗ ಕಾಮೆಂಟ್ ಸೆಕ್ಷನ್ನಾಗ ಸಾಕಷ್ಟು ಬೆಂಬಲವನ್ನು ನೀಡಿರಿ. ಅದಕ್ಕೆ ನಾ ಆಭಾರಿ ಆಗದೀನಿ. ನಿಮ್ಮ ಈ ಪ್ರೀತಿ ಪ್ರೋತ್ಸಾಹಕ್ಕೆ ನಾ ನಿಮಗೆ ಏನು ಕೊಟ್ಟರು ಅದು ಕಮ್ಮಿನೇ. ಆದರೂ ಈ ನಿಮ್ಮ ಮನೆ ಮಗಳು ನಿಮಗಾಗಿ ಕೆಲವಷ್ಟು ಪ್ರಶ್ನೆಗಳನ್ನು ಹೊತ್ತು ತಂದೀನಿ. ಈ ಪ್ರಶ್ನೆಗಳಿಗೆ ಸರಿ ಉತ್ತರ ನೀವು ಕೊಟ್ರೆ ನನ್ನಿಂದಾದ ಉಡುಗೊರೆ ಕಳಿಸ್ತೀನಿ. ಈ ಕಾಂಟೆಸ್ಟ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈಗ ಹೇಳ್ತೀನಿ ಕೇಳ್ರಿ. ಏನಿಲ್ಲ, ದಿನ ಒಂದರಿಂದ ಹಿಡ್ಕೊಂಡು ಕೊನೆ ದಿನದ ತನಕ ದಿನಾಲೂ ಒಂದೊಂದು ವಚನಗಳನ್ನು ವಾಚಿಸಿದ್ದಾಯ್ತು. ಅದನ್ನು ನೀವು ಕೇಳಿದ್ರಿ. ಈ ವಚನಗಳಲ್ಲಿ ಇಷ್ಟೂ ದಿನದ ವಚನಗಳ ಮತ್ತು ಶರಣರ ಬಗ್ಗೆ ಒಟ್ಟು ಈ ಎಲ್ಲ ನೀವು ಬೇಕಂದ್ರ ಶ್ರಾವಣ ವಚನ ವಾಚನ 2024 ಈ ಸರಣಿಯ ಒಂದನೇ ದಿನದಿಂದ ಹಿಡ್ಕೊಂಡು ಕೊನೆ ದಿನದ ತನಕ ವಿಡಿಯೋದು ಪ್ಲೇ ಲಿಸ್ಟ್ ಅದ, ಅದನ್ನು ಚೆಕ್ ಮಾಡಿ ಕೂಡ ನೀವು ಆನ್ಸರ್ ಮಾಡ್ಬೋದು. ಒಟ್ಟು 5 ಪ್ರಶ್ನೆ ಕೇಳ್ತೀನಿ. 5 ಪ್ರಶ್ನೆಗಳಿಗೆ 5ಕ್ಕೆ 5 ಸರಿ ಉತ್ತರಗಳನ್ನು ನೀವು ಕಮೆಂಟ್ ಮಾಡಬೇಕು. ಒಂದೇ ಕಮೆಂಟ್ನಾಗ 5 ಆನ್ಸರ್ಸ್ ಬರ್ದಿರಬೇಕು. ಕೆಳಗ ನಿಮ್ಮ ಸಂಪೂರ್ಣ ಹೆಸರನ್ನ ಬರ್ದಿರಬೇಕು. ಯಾರು 5ಕ್ಕೆ 5 ಕರೆಕ್ಟ್ ಉತ್ತರ ಕೊಟ್ಟಿರ್ತೀರಿ ಅವ್ರಿಗೆ ನಾನು ರಿಪ್ಲೈ ಮಾಡಿ ಮತ್ತೆ ಮುಂದಿನ ಪ್ರಾಸೆಸ್ ಬಗ್ಗೆ ತಿಳ್ಕೊಳ್ತೀನಿ. ಪ್ರಶ್ನೆಗಳು ಹಿಂಗದಾವ. ವಿಡಿಯೋನ ಬೇಕಂದ್ರೆ ಪಾಸ್ ಮಾಡಿ ಪ್ರಶ್ನೆನ ಅರ್ಥ ಮಾಡಿಕೊಂಡು ನೀವು ಉತ್ತರ ನೀಡಬಹುದು. ಇಲ್ಲ ಅಂತಂದ್ರೆ ವಿಡಿಯೋ ಕೊನೆ ತನಕ ನೋಡಿ 5ಕ್ಕೆ 5 ಪ್ರಶ್ನೆಗಳಿಗೆ ಒಂದೇ ಸಲ ಉತ್ತರನೂ ಕೊಡಬಹುದು. ಪ್ರಶ್ನೆ ಒಂದನೇದು, ಕಾಯಕವೇ ಕೈಲಾಸ ಎಂದು ಹೇಳಿದ ಶರಣರು ಯಾರು? ಕಾಯಕವೇ ಕೈಲಾಸ ಎಂದು ಹೇಳಿದ ಶರಣರು ಯಾರು? ಪ್ರಶ್ನೆ 2, ಆಯ್ದಕ್ಕಿ ಲಕ್ಕಮ್ಮಳ ವಚನಗಳ ಅಂಕಿತ ಏನು? ಆಯ್ದಕ್ಕಿ ಲಕ್ಕಮ್ಮಳ ವಚನಗಳ ಅಂಕಿತನಾಮ ಯಾವುದು? ಮೂರನೇ ಪ್ರಶ್ನೆ, ಶರಣ ಗೊಲಗೇರಿ ಗೊಲ್ಲಾಳೇಶ್ವರರ ಮೊದಲ ಹೆಸರು ಏನಾಗಿತ್ತು? ಗೊಲಗೇರಿ ಗೊಲ್ಲಾಳೇಶ್ವರರ ಮೊದಲನೇ ಹೆಸರು ಏನಾಗಿತ್ತು? ನಾಲ್ಕನೇ ಪ್ರಶ್ನೆ, ಶರಣೆ ಸತ್ಯಕ್ಕಳ ಕಾಯಕ ಯಾವುದು? ಸತ್ಯಕ್ಕ ಮಾಡ್ತಿದ್ದಂಥ ಕಾಯಕ ಯಾವುದಾಗಿತ್ತು? ಕೊನೆ ಪ್ರಶ್ನೆ ಮತ್ತು ಐದನೇ ಪ್ರಶ್ನೆ, ಕಾಶ್ಮೀರ ದೇಶದಿಂದ ಕಲ್ಯಾಣಕ್ಕೆ ಬಂದಂಥ ಶರಣರ ಹೆಸರೇನು? ಶರಣರು ಯಾರು? ಶರಣರೊಳಗೊಬ್ರು ಕಾಶ್ಮೀರ ದೇಶದ ತಮ್ಮ ರಾಜರಾಗಿದ್ದವರು ಕಾಶ್ಮೀರವನ್ನ ಬಿಟ್ಟು ಕಲ್ಯಾಣಕ್ಕೆ ಬರ್ತಾರ, ಅವ್ರ ಹೆಸರು ಏನಾಗಿತ್ತು, ಅವ್ರು ಯಾರು ಅನ್ನೋದು. ಈ 5 ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರಗಳನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಮೊದಲನೇ ಸಲ ಏನೋ ಒಂದು ಹೊಸ ಪ್ರಯತ್ನ ಮಾಡ್ಲಿಕ್ಕತ್ತೀನಿ. ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರ್ತದ ಅನ್ನೋ ನಂಬಿಕೆ ಮ್ಯಾಲ ಈ ಸಾಹಸಕ್ಕೆ ಕೈ ಹಾಕೀನಿ. ನಿಮ್ಮ ಪ್ರೋತ್ಸಾಹ ಇರಲಿ. ಇದಕ್ಕೈದು ಸರಿ ಉತ್ತರ ಕಳಿಸಿಕೊಟ್ಟಂಥವರಿಗೆ ನನ್ನಿಂದ ಆದ ಉಡುಗೊರೆ ಅಂದನ್ನ ಕಳಿಸ್ತೀನಿ. ಅಷ್ಟೇ ಅಲ್ಲ, ಇನ್ನೂ ಕೆಲವೊಂದಿಷ್ಟು ಜನ ನನಗೆ ಕಮೆಂಟ್ ಮಾಡಿದ್ರಿ, ಶ್ರಾವಣ ಮುಗಿದ್ರೆ ಏನಾಯಿತು, ನಿಮ್ಮ ವಚನ ವಾಚನವನ್ನು ಮುಂದುವರಿಸ್ರಿ ಅಂತ ಹೇಳಿ. ಖಂಡಿತ ಮುಂದುವರಿಸ್ತೀನಿ. ಆದ್ರೆ ಶರಣರ ಬಗ್ಗೆ, ಸಮಯ ಸಿಕ್ಕಾಗ ವಚನಗಳ ಬಗ್ಗೆ, ಆಮೇಲೆ ಎಲೆಮರೆಯ ಸಾಧಕರಂತಿರುವ ಸಾಧಕರ ಪರಿಚಯದ ವಿಡಿಯೋಗಳನ್ನು, ಆಮೇಲೆ ನನ್ನ ಹವ್ಯಾಸಗಳಾದ ಕೆಲವೊಂದಿಷ್ಟು do it yourself DIY ವಿಡಿಯೋಗಳನ್ನು ಕ್ರಿಯೇಟಿವ್ ಆಗಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ನಾನು ಓದಿದ ಪುಸ್ತಕಗಳ ಬಗ್ಗೆ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತೀನಿ. ಅಷ್ಟೇ ಅಲ್ಲದೆ ನನ್ನ ಜೀವನದ ಕೆಲವು ಸುಂದರ ದಿನಗಳನ್ನು ಸ್ಮರಣೀಯವಾಗಿಸುವ ಪ್ರಯತ್ನ ಕೂಡ ಈ ಚಾನಲ್ ಮುಖಾಂತರ ನಡೀತಿರ್ತದೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನನ್ನ ಮೇಲಿರಲಿ. ನಿಮ್ಮ ಆಶೀರ್ವಾದ ಯಾವತ್ತೂ ಅರಸ್ತೀನಿ. ಹೊಸ ಹೊಸ ವಿಭಿನ್ನ ಆಲೋಚನೆಗಳೊಂದಿಗೆ ಹೊಸ ಹೊಸ ಕಂಟೆಂಟ್ ಮುಖಾಂತರ ಸದಾ ಕನೆಕ್ಟೆಡ್ ಆಗಿರೋಣಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಕಾಂಟೆಸ್ಟ್ ಒಳಗೆ ಪಾರ್ಟಿಸಿಪೇಟ್ ಮಾಡಿರಿ, 5 ಪ್ರಶ್ನೆಗಳಿಗೆ ಸರಿಯಾದ ಉತ್ತರನ ಕಳಿಸ್ರಿ, ಉಡುಗೊರೆಯನ್ನು ಪಡ್ಕೊಳ್ರಿ. ಧನ್ಯವಾದಗಳು.